ಗೋಕಾಕದ ಬಸವೇಶ್ವರ ವೃತ್ತದಲ್ಲಿ ಬೆಳಗಾವಿಯ ಡಿಸಿಸಿ ಬ್ಯಾಂಕ್ ಚುನಾವಣೆ ಸಂದರ್ಭದಲ್ಲಿ ವಾಲ್ಮೀಕಿ ಸಮುದಾಯದ ಬಗ್ಗೆ ಅಶ್ಲೀಲ ಪದ ಬಳಕೆ ಮಾಡಿ ಅವಹೇಳನ ಮಾಡದನ್ನ ಖಂಡಿಸಿ Ramesh Katti ಹೇಳಿಕೆ ವಿರೋಧಿಸಿ ಗೋಕಾಕ್ ತಾಲೂಕಾ ವಾಲ್ಮೀಕಿ ಸಮುದಾಯದವರಿಂದ ಭಾರೀ ಪ್ರತಿಭಟನೆ ಮಾಡಿದ್ರು. ಬಸವೇಶ್ವರ ವೃತ್ತದಲ್ಲಿ ಜಮಾಯಿಸಿದ್ದ ನೂರಾರು ವಾಲ್ಮೀಕಿ ಸಮುದಾಯದವರು Ramesh Katti ಭಾವಚಿತ್ರಕ್ಕೆ ಚಪ್ಪಲಿ ಹಾರ ಹಾಕಿ ಅವರ ಆಕೃತಿ ದಹನ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದರು.
ಭರವಸೆ ಕೊಡತಕ್ಕ ಈ ಹೋರಾಟ ನಿಲ್ಲುವುದಿಲ್ಲ. ಸಮುದಾಯದ ಬಗ್ಗೆ ಮಾತಾಡಬೇಕಾದ್ರೆ ಇದೊಂದು ಎಚ್ಚರಿಕೆ ಗಂಟೆ.
ಇನ್ನು ಈ ಸಂದರ್ಭದಲ್ಲಿ ಶಾಸಕರ ಆಪ್ತ ಸಹಾಯ Suresh Sanadi ಅವರು ರಾಜಕೀಯದಲ್ಲಿ ಸೋಲು ಗೆಲುವು ಇದ್ದೇ ಇರುತ್ತದೆ, ನೀವು ಕತ್ತಿಯಾಗಿದ್ದೀರಿ, ಹಾಗೇ ಇರಬೇಕು, ಇಲ್ಲದಿದ್ರೆ ನಿಮ್ಮನ್ನ ಕತ್ತೆಯಾಗಿ ಮಾಡುವುದು ವಾಲ್ಮೀಕಿ ಸಮುದಾಯದವರಿಗೆ ಗೊತ್ತಿದೆ ಎಂದರು. ಇನ್ಮುಂದೆ ಎಚ್ಚರದಿಂದ ಇರಲು ಎಚ್ಚರಿಕೆ ನೀಡಿದ್ರು.
ಉಳ್ಳಾಡ್ತಿ, ಯಾರ್ಯಾರ ಮನೆಗೆ ಹೋಗ್ಕೇನೋ ಎಲ್ಲ ಗೊತ್ತೈತೆ, ಯಾರಿಗೇನು ಗೊತ್ತಿಲ್ಲ. ಎಲ್ಲೆಲ್ಲಿ ಹೋಗ್ತೀನಿ, ನಾ ಏನು ಮಾಡ್ತಿ, ರಾತ್ರಿ ಏನು ಮಾಡ್ತಿ, ಹಗಲು ಏನು ಮಾಡ್ತಿ ಎಲ್ಲ ಗೊತ್ತೈತೆ. ಚೆನ್ನಾಗೆ ನಿನ್ನ ನ್ಯಾಲಿಗೆ ಬಾಯಾಗ ಇಟ್ಕೊಂಡ್ರೆ ಚಲೋ, ಇಲ್ಲಕ್ಕೆ ನ್ಯಾಲಿಗೆ ಕೊಂಡು ಬೇರೆ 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 ಕಡೆ ಕೊಡೋದಾಕೈತಿ. ಈ ಮಾಧ್ಯಮಕ್ಕೆ ಅಂದ್ರೆ ಎಚ್ಚರಿಕೆ ಕೊಡಾತು. ಗೋಕಾಕ್ ಜನತೆ ಅಷ್ಟೇ ಅಲ್ಲ, ಗೋಕಾಕ್ ಜನತೆನ ನೀ ಅವಮಾನ ಮಾಡಿದಿ, ಗೋಕಾಕ್ ಜನತೆ ಮುಂದೆ ಸಡ್ಡು ಹೊಡಿದ, ನೀ ಸಡ್ಡು ಹೊಡ್ಯಾಕ ಬಾ. ರಾಜಕಾರಣದಾಗ ಯಾವಾಗ ಬೇಕಾ ಸೋಲು ಗೆಲುವು ಇರೋದನ್ನು ಭಾಳ ವಿಚಿತ್ರ ಹೋಗ್ಬೇಡ. ಈಗ ಸೋತು ಅಂತಂದ್ರೆ ಏನು ಇದೊಂದು ಈಗೇನ ಡಿಸಿಸಿ ಬ್ಯಾಂಕ್ ತಿಳಿತಿಲ್ಲ, ಮುಚ್ಕೊಂಡ್ ಕುಂತಿಲ್ಲ, ಭಾಳ ಹರ್ಯಾಡಕ್ ಹೋಗ್ಬೇಡ, ಮುಚ್ಕೊಂಡ್.
ಅವ ಏನಂತ ತಿಳ್ಕೊಂಡನ್ರಿ, ನಮ್ಮ ಈ ಸಲ ನಮಗ್ ಜಾತಿ ಬಗ್ಗೆ ಮಾತಾಡ್ದನ್ರಲ್ಲ, ಬ್ಯಾಡ್ರ ಅಂದನ್ರಲ್ಲ, ಅದಕ್ಕೆ ನಮಗೆ ನ್ಯಾಯ ಬೇಕ್ರಿ. ನಾವು ನ್ಯಾಯ ಸಿಗೋ ಮಟ್ಟ ಬಿಡಂಗಿಲ್ಲ. ಅವನ ಹಿಂದ ಬ್ಯಾಡ ಸುಳಿ ಮಕ್ಳು ಅಂದ ಒಳಗ ಹಿಂದ ನಕ್ಕ ಕೂಗು ಬಡ ಚಪ್ಪಾಳೆ ತೆಗೆದ್ರೆ ಅವ್ರಿಗೆ ಮೊದಲು ಕ್ರಮ ಆಗ್ಬೇಕ್ರಿ. ಯಾವುದು ಆತ್ರಿ, ನಾವು ಎಲ್ಲ ಜಾತಿ ಭೇದ ಅಂತ ಯಾರಿಗೂ ಅನ್ನಂಗಿಲ್ಲ. ರಕ್ತಕ್ಕೆ ಹೋದ್ರೆ ಅವ್ರದ ನಮ್ಮದ ಒಂದ ರಕ್ತ ರೀ. ಏನು ಅವ್ರದ್ದು ಅವ್ರ ಬೆಳಗ ನಮ್ದು ಕರ್ಗೈತ್ರಿ? ಇಲ್ಲ, ಎಲ್ಲಾರ್ದು ಒಂದ ರಕ್ತ. ಇವ್ರ ಜಾತಿ ನಮ್ಮನ್ನ ಇಷ್ಟು ನಮ್ಮ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು ಇಷ್ಟು ಕೀಳುವಾಗಿ ನಮಗೆ ಮಾತಾಡ್ತಾರೆ ಇವ್ರು. ನಮ್ಮನ್ನ ಏನು ಅಷ್ಟು ಅವ್ರು ಈ ಸಂವಿಧಾನ ಬರೆದ್ರು ಈ ನಮ್ಮನೆ ಮಾತ್ರ ಬರೀಲಿಲ್ಲ ಅಂದ್ರೆ ನಮ್ಗೆ ಏನು ಮಾಡ್ತೀರಿ ಇವ್ರು?
ಬುದ್ಧ ಬಸವ ಅಂಬೇಡ್ಕರ್ ಹೆಸರ ಮೇಲೆ ನಡೆದೈತ್ರಿ ನಮ್ದ.
ಏನ ಇವ್ ಏನ್ ನಡೆಸಿದ ನೀವು? ಅವನು ಮೀಸಿ ನುಣ್ಣಂಗ ಬೋಳಿಸಿ ಅವ್ನು ಸೀರೆ ಉಡಿಸ್ತಾರ ಏನ್ರಿ? ಹತ್ತರ ಪತ್ತರ ಮಾತಾಡ್ತಾರ. ಇದೊಂದು ನನ್ನ ಜೀವ ಇರುವವರೆಗೆ ಇನ್ನೊಂದ್ಸಲ ಬ್ಯಾಡ ಸುಳಿ ಮಕ್ಕಳ ಹಂಗ ಹಿಂಗ ಅಂತ ಮಾತಾಡಿದಂದ್ರ ಅವನ ಮನಿಗೆ ಹೋಗಿ ನುಗ್ಗಿ ಬಡಿತಾನ. ನಾನು ಏನ್ ಮಾಡ್ತಾನ ಮಾಡ್ಲಿ ಅವನು. ಅವನು ಮೀಸಿ ಸಣ್ಣಂಗ ಚಂದಂಗ ನಾನ ಬೋಳಿಸ್ತಾನ.
ಹಿಡ್ದಿನ ಕಟ್ಟೆ
ನಾವಳಿಗೆ ನಮ್ಮ ಊರಾಗ ನಾವಳಿಗೆ ಕರ್ಕೊಂಡು ಹೋಗಿ ಮೀಸಿ ಗಡ್ಡ ತಿರುವಾತಲ್ಲ ಅವನತ್ತ ಮೀಸಿ ನಮ್ಮ ಬೆಕ್ಕಿಗೆ ಅಂತ ಹೇಳತ್ತಾನ. ಅವನು ಮೀಸಿ ಬೋಳಿ ಸೀರೆ ಉಡಿಸಿ ಬರ್ತಾನ ಅವನು.
ಏ ಜೈ ವಾಲ್ಮೀಕಿ.
ಅಂತ ಕೆಲಸ ನಾವ್ ಯಾರು ಮಾಡಂಗಿಲ್ಲ.
ಹಿಡ್ದಿನ ಕತ್ತಿತ್ತು, ಈಗ ನಾಯಿ ಆಗೈತದ.
ಹಾ, ಕತ್ತಿ ತಗೊಳಲ್ಲ ಜೀವ. ಯಾರು ಇವತ್ತು ಬಡವರು ಬರ್ಲಿ ಸ್ರೀ ಈಗ ಸದ್ದರಿ. ನಾವು ಆಲ್ರೆಡಿ ಎಲ್ಲ ನಾವು ಲಿಂಗಾಯತರು ನಾವೆಲ್ಲ ಕೂಡಿ ಒಂದ ತಾಟ್ನಾಗ ಊಟ ಮಾಡ್ತೇವೆ. ಎಲ್ಲ ನಾವು ಅಣ್ತಮ್ಮರ ಸಮಾನ ನಡ್ದು. ಇವ್ ಯಾರ್ರಿ? ಇವ್ ಒಂದು ಮೂಲ್ಯಾಗ ಕುತ್ಕೊಂಡು ಜಾತಿ ಬಗ್ಗೆ ಮಾಡ್ತಾನ. ಅಣ್ಣಗಳು ನಮ್ಮ ಕರ್ನಾಟಕದಾಗ ಅಣ್ಣಗಳ ಹೆಸರು ಹೇಳಿ ನಮ್ಗೆ ಎಷ್ಟು ಗೌರವ ಐತ್ರಿ.
ಈ ಪ್ರತಿಭಟನೆಯಲ್ಲಿ ಬಸವರಾಜ್ ಸಾಯನ್ನವರ್, ಸುರೇಶ್ ನಾಯಕ್, ಈಶ್ವರ್ ಗುಡಲ್, ಭೀಮ್ಸಿ ಬರಮನ್ನವರ್, ಸುರೇಶ್ ಕುಮರೇಶಿ ಸೇರಿದಂತೆ ನೂರಾರು ಜನ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. Manohar Megeri, KNN Kannada news, Gokak.